ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಕನ್ನಡ ಪ್ರಥಮ BA BComನವರಿಗೆ ಇರುವಂತಹ ಕನ್ನಡ ಭಾಷಿಕ ಹೊಸಗನ್ನಡ ಕವಿತೆಗಳು ಮತ್ತು ನಾಟಕದಲ್ಲಿ ತುಂಬ ಜನ ಕೇಳ್ತಾ ಇರುವಂತಹ ಒಂದು ಪ್ರಶ್ನೆ ಅಂದರೆ ಸಂದರ್ಭ ಸಹಿತ ವಿವರಿಸುವಂಥದ್ದು ಹೇಗೆ, ಸಂದರ್ಭ ಇನ್ನೊಂದು ಸಂದರ್ಭ ಸ್ವಾರಸ್ಯವನ್ನು ವಿವರಿಸುವುದು ಹೇಗೆ ಮತ್ತು ಎಷ್ಟು ಪುಟದ ತನಕ ಉತ್ತರವನ್ನು ಬರಿಬೇಕು ಮತ್ತು ಹೇಗೆ ಬರಿಬೇಕು ಎನ್ನುವಂತಹ ಪ್ರಶ್ನೆ. ತುಂಬ ಜನರಿಗೆ ಈ ಸಂದರ್ಭ ಸಹಿತ ಬರೆಯುವಂತಹ ಒಂದು ಉತ್ತರವನ್ನು ಯಾವ ರೀತಿ ಬರಿಬೇಕು ಎನ್ನುವಂತಹ ಒಂದು ಪ್ರಶ್ನೆ ನಿಮ್ಮಲ್ಲಿರುವಂಥದ್ದು ಸಹಜ. ನಾವು ಏನು ಮಾಡಬೇಕು ಅಂದರೆ ನಮಗೆ ಮೊದಲಿಗೆ ಗೊತ್ತಿರಬೇಕು, ಸಂದರ್ಭ ಸಹಿತ ಸಂದರ್ಭ ಸ್ವಾರಸ್ಯ ಎರಡು ಪ್ರಶ್ನೆಗಳು ಬರುವಂಥದ್ದು ಹೊಸಗನ್ನಡದ ಕವಿತೆ ಮತ್ತು ನಾಟಕ ಭಾಗಕ್ಕೆ ಮಾತ್ರ ಬರುವಂಥದ್ದು. ಹೊಸಗನ್ನಡದ ಕವಿತೆ ಮತ್ತು ನಾಟಕ ಭಾಗಕ್ಕೆ ಮಾತ್ರ ಸಂದರ್ಭ ಸ್ವಾರಸ್ಯ ಬರುವಂಥದ್ದು. ಇನ್ನೊಂದು ಪುಸ್ತಕ ಇರುವಂಥದ್ದು ಪ್ರಬಂಧ ಮತ್ತು ಆಡಳಿತ ಕನ್ನಡ. ಈ ಪ್ರಬಂಧ ಮತ್ತು ಆಡಳಿತ ಕನ್ನಡಕ್ಕೆ ಯಾವುದೇ ರೀತಿಯ ಸಂದರ್ಭ ಸ್ವಾರಸ್ಯ, ಸಂದರ್ಭ ಸಹಿತ ಪ್ರಶ್ನೆಗಳು ಬರುವುದಿಲ್ಲ. ಅರ್ಥಗಳು ಕೂಡ ಇದರಲ್ಲಿರೋದಿಲ್ಲ. ಇದರಲ್ಲಿ ಕೇವಲ ಪ್ರಬಂಧ ಮತ್ತು ಆಡಳಿತ ಕನ್ನಡ ಇರುವಂಥದ್ದು. ಅದರ ಪಾಯಿಂಟ್ಸ್ಗಳನ್ನು ಇರ್ಬೋದು ಅಥವಾ ಆ ಒಂದು ಪ್ರಬಂಧದ ಕಥೆಯನ್ನು ಸರಿಯಾಗಿ ತಿಳ್ಕೊಂಡ್ರೆ ಅದನ್ನೇ ಅದೇ ರೀತಿಯಾಗಿ ಬರಿತಾ ಹೋಗುವಂಥದ್ದು, ಪ್ಯಾರಾಗ್ರಾಫ್ ರೀತಿಯಲ್ಲಿ ಬರಿತಾ ಬರಿತಾ ಹೋಗುವಂಥದ್ದು. ಅದರಿಂದ ಪ್ರಬಂಧ ಮತ್ತು ಆಡಳಿತ ಕನ್ನಡವನ್ನು ತುಂಬಾ ಯಾವುದೇ ರೀತಿಯ ಯೋಚನೆಯನ್ನು ಕೂಡ ಮಾಡಬೇಕಿಲ್ಲ. ಒಮ್ಮೆ ಅರ್ಥ ಮಾಡಿಕೊಂಡ್ರೆ ನಾನು ಎಲ್ಲ ಪ್ರಬಂಧ ಮತ್ತು ಆಡಳಿತ ಕನ್ನಡದ ಸಂಪೂರ್ಣ ವಿವರಣೆಯನ್ನು, ಸಂಪೂರ್ಣ ಪಾಠವನ್ನು ನಾನು ಮಾಡಿದ್ದೇನೆ. ಅದನ್ನು ನೀವು ನನ್ನ ಹಳೆಯ ವಿಡಿಯೋದಲ್ಲಿ ನೋಡ್ಕೊಳ್ಬೋದು, ಪ್ಲೇ ಲಿಸ್ಟಲ್ಲಿ ಕೂಡ ಹಾಕಿದ್ದೇನೆ, ಅದನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ಇನ್ನು ನಾವು ಹೆಚ್ಚಿನ ತಯಾರಿ ಮಾಡಬೇಕಾಗಿರುವಂಥದ್ದು ಹೊಸಗನ್ನಡದ ಕವಿತೆ ಮತ್ತು ನಾಟಕಕ್ಕೆ. ಯಾಕೆ? ಯಾಕಂದರೆ ಹೊಸಗನ್ನಡದ ಕವಿತೆ ಮತ್ತು ನಾಟಕದಿಂದ ಗ್ರಾಮರ್ ಭಾಗ ಬರುವಂಥದ್ದು. ಹೊಸಗನ್ನಡದ ಕವಿತೆಯಿಂದ ಸಂದರ್ಭ ಸ್ವಾರಸ್ಯ, ಸಂದರ್ಭ ಸಹಿತ ವಿವರಿಸಲಿಕ್ಕೆ, ಅರ್ಥವನ್ನು ಬರೀಲಿಕ್ಕೆ ಬರುವಂಥದ್ದು. ನೀವು ಈಗಾಗಲೇ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದಿರಿ ಅಲ್ವಾ? ಅದರಲ್ಲಿ ಮೊದಲಿಗೆ ಬರುವಂಥದ್ದು ಸಂದರ್ಭ ಸಹಿತ ವಿವರಿಸಲಿಕ್ಕೆ ಬರ್ತದೆ. ಅದಾದ ನಂತರ ಅರ್ಥ ಬರೀರಿ ಅಂತ ಕೇಳ್ತಾರೆ. ಅದಾದ ನಂತರ ಸಂದರ್ಭ ಸ್ವಾರಸ್ಯವನ್ನು ವಿವರಿಸಿ ಅಂತ ಕೇಳ್ತಾರೆ. ಇದೆಲ್ಲ ಕೂಡ ಬರುವಂಥದ್ದು ಎಲ್ಲಿಂದ? ಇದು ಹೊಸಗನ್ನಡದ ಕವಿತೆ ಮತ್ತು ನಾಟಕದ ಪುಸ್ತಕದಿಂದಲೇ ಅವರು ಕೇಳುವಂಥದ್ದು. ನಾವು ಅದನ್ನು ನೋಡ್ಕೊಳ್ಬೇಕು. ಇದನ್ನು ಯಾವ ರೀತಿ ನೋಡಿಕೊಳ್ಳುವಂಥದ್ದು? ಸಂದರ್ಭ ಸಹಿತಕ್ಕೆ, ಸಂದರ್ಭ ಸ್ವಾರಸ್ಯಕ್ಕೆ ಪ್ರತ್ಯೇಕವಾಗಿ ಓದ್ಕೊಳ್ಬೇಕಾ ಎನ್ನುವಂಥದ್ದು. ಇಲ್ಲ, ಇದಕ್ಕೆ ನೀವು ಪ್ರತ್ಯೇಕವಾಗಿ ಏನು ಓದ್ಕೊಳ್ಬೇಕು ಅಂತ ಇಲ್ಲ. ಯಾವಾಗ ನೀವು ಕವಿತೆಯ ಮತ್ತು ನಾಟಕದ ಸಾರಾಂಶವನ್ನು ತಿಳ್ಕೊಳ್ತೀರಲ್ವ, ಸಂಪೂರ್ಣ ಅದರ ಕಥೆಯನ್ನು ತಿಳ್ಕೊಳ್ತೀರ, ಅದುವೇ ಈ ಸಂದರ್ಭ ಸಹಿತ ಸ್ವಾರಸ್ಯಕ್ಕೆ ಸಾಕಾಗ್ತದೆ. ಅದೇ ಉತ್ತರವನ್ನು ಬರಿತಾ ಹೋದ್ರಾಯಿತು. ಈ ಸಂದರ್ಭ ಸಹಿತ ಮತ್ತು ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳು ಅವರು ಪ್ರತಿಯೊಂದು ಪದ್ಯ ನೋಡಿ ಈ ರೀತಿಯಾಗಿ ಒಂದು ಪದ್ಯ ಮುಗ್ದ ನಂತರ ಈಗ ಒಂದು ಪದ್ಯ ನಾವು ತಗೊಂಡ್ರೆ ಈ ಪದ್ಯ ಮುಗ್ದ ನಂತರ ಅಲ್ಲಿ ಅವರು ಸಂದರ್ಭ ಸ್ವಾರಸ್ಯ ಪ್ರಶ್ನೆ ಅಂತ ಕೊಟ್ಟಿರ್ತಾರೆ. ಆ ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳು ಇಲ್ಲಿ ಅವರಿಗೆ ಬದಲಾಗಿದೆ ನೋಡಿ, ಸ್ವಪರೀಕ್ಷೆ ಪ್ರಶ್ನೆಗಳಂತ ಕೊಟ್ಟಿದ್ದಾರೆ. ಇದು ನಿಜವಾಗಿ ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳಿದು ಈ ರೀತಿಯಾಗಿ ಕೊಟ್ಟಿರ್ತಾರೆ. ಇನ್ನು ನಾನು ನಿಮಗೆ ಮತ್ತೊಂದು ತೋರಿಸ್ತೇನೆ ನೋಡಿ. ಸಂದರ್ಭ ಸ್ವಾರಸ್ಯ ಅಂತ ಕೊಟ್ಟಿರ್ತಾರೆ ಅಲ್ವಾ? ಇದರಿಂದಲೇ 100ಕ್ಕೆ 90% ಇದರಿಂದಲೇ ಅವರು ಆಯ್ಕೆ ಮಾಡಿ ಕೊಡುವಂಥದ್ದು. ಈ ಸಂದರ್ಭ ಸ್ವಾರಸ್ಯ ಪ್ರಶ್ನೆಯನ್ನು ಏನು ಮಾಡ್ತಾರೆ ಅವರು, ಆ ಒಂದು ಭಾಗದಿಂದಲೇ ಆಯ್ಕೆ ಮಾಡಿ ಕೊಡ್ತಾರೆ. ನಾವು ಅದನ್ನು ನೋಡ್ಕೊಳ್ಬೇಕು. ಸಂದರ್ಭ ಸ್ವಾರಸ್ಯಕ್ಕೆ ಸಂದರ್ಭ ಸ್ವಾರಸ್ಯ ಎಲ್ಲಿದೆ? ಸಂದರ್ಭ ಸ್ವಾರಸ್ಯ ಇಲ್ಲಿದೆ ನೋಡಿ. ಅದು 4 ಸಂದರ್ಭ ಸ್ವಾರಸ್ಯಕ್ಕೆ ನಾವು ಉತ್ತರವನ್ನು ಬರೀಬೇಕು. ಅದು 2 ಅಂಕ ಮಾತ್ರ ಇರುವಂಥದ್ದು. ನೀವು ಈ 2 ಅಂಕಕ್ಕೆ ಎಷ್ಟು ಬರೀಬೇಕು? ಅರ್ಧ ಪುಟದಷ್ಟು. ನಿಮ್ಮ ಉತ್ತರ ಪತ್ರಿಕೆಯಲ್ಲಿ ಅರ್ಧ ಪುಟದಷ್ಟು ಮಾತ್ರ ಬರೆದ್ರೆ ಸಾಕು. ಹೆಚ್ಚು ಹೆಚ್ಚು ಬರಿತಾ ಹೋದರೆ ನಮಗೆ ಪ್ರಶ್ನೋತ್ತರ ಬರೀಲಿಕ್ಕೆ ಸಮಯ ಸಾಕಾಗೋದಿಲ್ಲ. ಅದರಿಂದ ಅರ್ಧ ಪುಟದಷ್ಟು 2 ಅಂಕಕ್ಕೆ ಬರೀರಿ. ಆದರೆ ನೀವು ಬರೆಯುವಂತಹದ್ದು ಹೇಗಿರಬೇಕು ಅಂದರೆ ನೋಡಿ, ಈಗ ಮೊದಲನೇದು ಬೊಮ್ಮಗಿರಿಯಂ ಪುಷ್ಪಗಿರಿಂ ಪರ್ಯಂತ ಬೆಳದಿ ದೇಶವು. ಈ ಬೊಮ್ಮಗಿರಿ ಅಂದರೆ ಬ್ರಹ್ಮಗಿರಿಯಿಂದ ಪುಷ್ಪಗಿರಿ. ಇದು ಯಾರೆಲ್ಲ ಹುತ್ತರಿಯ ಹಾಡು ಕವಿತೆಯನ್ನು ಈಗಾಗಲೇ ಕೇಳಿಸಿಕೊಂಡಿದ್ದೀರೋ, ನಾನು ಆ ವಿಡಿಯೋವನ್ನು ಸಂಪೂರ್ಣವಾಗಿ ಮಾಡಿ ಹಾಕಿದ್ದೇನೆ, ಅದನ್ನು ನೋಡಿಕೊಳ್ಳಿ. ಆ ಒಂದು ಹಾಡಿನ ಸಾರಾಂಶವನ್ನು ನಾನು ತಿಳಿಸ್ಕೊಟ್ಟಾಗ ಇದರ ಬಗ್ಗೆ ಹೇಳಿದ್ದೆ. ಯಾರೆಲ್ಲ ಆ ಒಂದು ವಿಡಿಯೋವನ್ನು ನೋಡಿದ್ದೀರಿ ಅವರಿಗೆಲ್ಲರಿಗೂ ಕೂಡ ಗೊತ್ತಿರ್ತದೆ. ಬೊಮ್ಮಗಿರಿಯಂ ಪುಷ್ಪಗಿರಿ ಪರ್ಯಂತ ಬೆಳದಿ ದೇಶವು ಎನ್ನುವಂಥದ್ದು ಬ್ರಹ್ಮಗಿರಿಯಿಂದ ಪುಷ್ಪಗಿರಿಯ ತನಕ. ಆವಾಗ ನಾವು ಹೇಗೆ ಬರಿಬೇಕು ಅಂದರೆ ಆ ಒಂದು ಸಾಲನ್ನು ನಿಮ್ಮ ಉತ್ತರ ಪತ್ರಿಕೆಯಲ್ಲಿ ಬರೀರಿ. ಬೊಮ್ಮಗಿರಿಯಂ ಪುಷ್ಪಗಿರಿ ಪರ್ಯಂತ ಬೆಳದಿ ದೇಶವು ಅಂತ ಬರೆದು ಈ ಸಾಲನ್ನು ಹುತ್ತರಿಯ ಹಾಡು ಎನ್ನುವ ಕನ್ನಡ ಕಾವ್ಯದಿಂದ, ಕನ್ನಡ ಪ್ರಾಚೀನ ಕಾವ್ಯದಿಂದ ಆರಿಸಿಕೊಳ್ಳಲಾಗಿದೆ. ಇದೇ ಎಲ್ಲಿಂದ ಬಂದಿದೆ ನೋಡಿ, ಹೊಸಗನ್ನಡದ ಪ್ರಾಚೀನ ಕಾವ್ಯ ಅಲ್ಲ ಇದು, ಹೊಸಗನ್ನಡದ ಕವಿತೆ, ಹೊಸಗನ್ನಡದ ಕವಿತೆಯಿಂದ ಬಂದಿದೆ ಅಂತ ನಾವು ಬರಿಬೇಕು. ಕಾವ್ಯ ಅಂತ ಬರೆದ್ರೂ ಕೂಡ ಆಗ್ತದೆ, ಆದರೆ ಹೊಸಗನ್ನಡದ ಕವಿತೆ ಅಂತ ಅವರೇ ಟೆಕ್ಸ್ಟಲ್ಲಿ ಅದು ಆ ರೀತಿ ಕವಿತೆ ಅಂತ ಇರೋದ್ರಿಂದ ನೀವು ಅದೇ ರೀತಿಯಾಗಿ ಬರೀರಿ. ಈ ಸಾಲುಗಳನ್ನು ಹೊಸಗನ್ನಡ ಕವಿತೆಗಳಿಂದ ಆರಿಸಿಕೊಳ್ಳಲಾಗಿದೆ. ಈ ಹೊಸಗನ್ನಡದ ಹುತ್ತರಿಯ ಹಾಡು ಎನ್ನುವಂತಹ ಹೊಸಗನ್ನಡದ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ಹುತ್ತರಿಯ ಹಾಡು ಎನ್ನುವಂತಹ ಕವಿತೆಯನ್ನು ಬರೆದವರು ಪಂಜೆ ಮಂಗೇಶ ರಾವ್ ಅವರು ಅಂತ ಬರೀರಿ. 2 ಸಾಲುಗಳಾಯ್ತಲ್ಲಿಗೆ. ಈ ಒಂದು ಸಾಲುಗಳನ್ನು ಹುತ್ತರಿಯ ಹಾಡು ಎನ್ನುವಂತಹ ಹೊಸಗನ್ನಡದ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ಹುತ್ತರಿಯ ಹಾಡು ಕವಿತೆಯನ್ನು ಬರೆದವರು ಪಂಜೆ ಮಂಗೇಶ ರಾವ್ ಅವರು.
ಇದನ್ನು ಅವರು ಕವಿ ಕೊಡಗಿನ ಪ್ರಕೃತಿ ಸೌಂದರ್ಯವನ್ನು ವಿವರಿಸ್ತಾ ಈ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಕೊಡಗು ಎನ್ನುವಂಥದ್ದು, ಕೊಡಗು ಅದರ ಪ್ರಕೃತಿ ಸೌಂದರ್ಯವು ಬ್ರಹ್ಮಗಿರಿಯಿಂದ, ಅಂದರೆ ಬ್ರಹ್ಮಗಿರಿಯಿಂದ ಪುಷ್ಪಗಿರಿಯ ತನಕ, ಬ್ರಹ್ಮಗಿರಿ ಬೆಟ್ಟದಿಂದ ಪುಷ್ಪಗಿರಿ ಬೆಟ್ಟದ ತನಕ ಕೊಡಗಿನ ಪ್ರಕೃತಿ ಸೌಂದರ್ಯ ಹಬ್ಬಿಕೊಂಡಿದೆ, ಅಷ್ಟೊಂದು ಸುಂದರವಾಗಿದೆ. ಬ್ರಹ್ಮಗಿರಿ ಬೆಟ್ಟದಿಂದ ಪುಷ್ಪಗಿರಿಯ ಬೆಟ್ಟದ ತನಕ ಸಂಪೂರ್ಣವಾಗಿ ಈ ಒಂದು ಪ್ರಕೃತಿಯು ಆವರಿಸಿಕೊಂಡಿದೆ. ಮರ, ಗಿಡ, ಬೆಟ್ಟ, ಗುಡ್ಡಗಳಿಂದ ಪ್ರಕೃತಿಯು ಹಚ್ಚ ಹಸಿರಿನಿಂದ ಕೂಡಿದೆ, ಅಷ್ಟು ರಮಣೀಯವಾಗಿದೆ ಎನ್ನುವಂಥದ್ದನ್ನು ಇಲ್ಲಿ ಕವಿ ವಿವರಿಸ್ತಾ ಇದ್ದಾರೆ. ಬ್ರಹ್ಮಗಿರಿಯ ಬೆಟ್ಟದಿಂದ ಪುಷ್ಪಗಿರಿಯ ಬೆಟ್ಟ ತನಕ ಕೊಡಗು ಸಂಪೂರ್ಣವಾಗಿ ತನ್ನ ಪ್ರಕೃತಿ ಸೌಂದರ್ಯದ ಜೊತೆಗೆ ಹಬ್ಬಿಕೊಂಡಿರುವಂಥದ್ದನ್ನು ವಿವರಿಸುವಂಥದ್ದು ಇಲ್ಲಿ ಕಾಣ್ಬೋದು ಅನ್ನುವಂಥದ್ದು ಬರೆಯೋದು. ಒಂದು ಅರ್ಧ ಪುಟ ಬಂದರೆ ಸಾಕು ನಿಮಗೆ ಆ ಒಂದು ವಾಕ್ಯಗಳು ಅಥವಾ ಒಂದು ವಿವರಣೆ ಅಂತ ಹೇಳ್ಬೋದು. ಇದರಲ್ಲಿ ಒಟ್ಟು ಅವರೇನು ಮಾಡಿದ್ದಾರೆ, 6 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. 6 ಪ್ರಶ್ನೆಯಲ್ಲಿ ಅವರೇನು ಮಾಡ್ತಾರೆ, 3 ಪ್ರಶ್ನೆ ಹೊಸಗನ್ನಡದ ಕವಿತೆಯಿಂದ, ಮತ್ತೆ 3 ಪ್ರಶ್ನೆ ನಾಟಕ ಭಾಗದಿಂದ ಕೇಳ್ತಾರೆ. ನಮಗೆ ಬರೀಲಿಕ್ಕಿರುವಂಥದ್ದೆಷ್ಟು? ನಾಲ್ಕೇ ನಾಲ್ಕಕ್ಕೆ ಉತ್ತರವನ್ನು ಬರೆದರೆ ಆಯಿತು. ನೀವು ಎಲ್ಲವನ್ನು ಕೂಡ ಓದ್ಕೊಳ್ಳಿ. ಇದರಲ್ಲಿ ನಿಮಗೆ ಸರಿಯಾಗಿ ಅರ್ಥವಾಗಿರುವಂಥದ್ದು, ಸುಲಭವಿರುವಂಥದ್ದನ್ನು ಸಣ್ಣಕ್ಕೆ ಗುರುತನ್ನು ಹಾಕ್ಕೊಳ್ಳಿ. ಒಟ್ಟು 4 ಬರೀಲಿಕ್ಕೆ ಯಾವುದನ್ನು ಬರಿಬೇಕು ಅಂತ ನೀವು ಸುಲಭ ಇರುವಂಥದ್ದನ್ನು ಆಯ್ಕೆ ಮಾಡಿಕೊಂಡ್ರೆ ಆಯಿತು. ಇದು ಸಂದರ್ಭ ಸ್ವಾರಸ್ಯಕ್ಕೆ ಆಯಿತು. ಇನ್ನು ಅರ್ಥಗಳು ಎಲ್ಲಿ ಬರ್ತದೆ ಅಂತ ಕೇಳಿದರೆ, ಪ್ರತಿಯೊಂದು ಕವಿತೆ ಮತ್ತು ನಾಟಕದ ಅವರ ಒಂದು ಪಾಠ, ಒಂದು ಕವಿತೆ ಮುಕ್ತಾಯವಾದಂಥ ಸಂದರ್ಭದಲ್ಲಿ ಅಲ್ಲಿ ಅರ್ಥಗಳಿರ್ತದೆ. ಈ ಅರ್ಥಗಳಿಂದ ಅವರು ಆಯ್ಕೆ ಮಾಡಿ ಕೊಡುವಂಥದ್ದು. ಅವರು ಕೊಡುವಂಥದ್ದು ಒಟ್ಟು 8 ಪದಗಳಿಗೆ ನಾವು ಅರ್ಥವನ್ನು ಬರಿಬೇಕು. 12 ಅರ್ಥವನ್ನು ಕೊಡ್ತಾರೆ. 12 ಅರ್ಥಗಳಲ್ಲಿ 8 ಅರ್ಥಕ್ಕೆ ನಾವು ಬರಿಬೇಕು. ಇದು ಎಲ್ಲವೂ ಕೂಡ ಪದೇ ಪದೇ ರಿಪೀಟಾಗಿ ಕೇಳುವಂಥ ಅರ್ಥಗಳು. ಆದ್ದರಿಂದ ಇದನ್ನೆಲ್ಲ ಸರಿಯಾಗಿ ಕಲ್ತುಕೊಂಡ್ರೆ ಒಂದು 20ರಿಂದ 30 ಅರ್ಥಗಳು ನಿಮಗೆ ಸರಿಯಾಗಿ ಗೊತ್ತಿದ್ದರೆ ಅದುವೇ ರಿಪೀಟಾಗಿ ಬರ್ತಾ ಇರ್ತದೆ. ಆದ್ದರಿಂದ ಅದೇ ರೀತಿಯಾಗಿ ಕಲ್ತುಕೊಳ್ಳಿ. ಇಲ್ಲಿ ನೋಡಿ, ಬಿಮ್ಮನೆ ಅಂತ ಬಂದಿದೆ ನೋಡಿ. ಬಿಮ್ಮನೆ ಅಂದರೆ ಸುಮ್ಮನೆ, ಬಿಮ್ಮನೆ ಅಂದರೆ ಸುಮ್ಮನೆ, ಗಿರಿ ಅಂದರೆ ಬೆಟ್ಟ, ಬಗ್ಗ ಅಂದರೆ ಹುಲಿ, ಜಮ್ಮದು ಅಂದರೆ ಹೆದರುವುದಿಲ್ಲ, ಇನ್ನು ಪೊಯ್ಲು ಅಂದರೆ ಹೊಡೆತ. ಇಲ್ಲಿ ಯಾವುದು ಬಂದಿದೆ? ಇಲ್ಲಿ ಬಿಮ್ಮನೆ ಎನ್ನುವಂಥದ್ದು ಬಂದಿದೆ. ಬಿಮ್ಮನೆ ಅಂದರೆ ಸುಮ್ಮನೆ.
ಈ ರೀತಿಯಾಗಿ ಸಂದರ್ಭ ಸ್ವಾರಸ್ಯ ಆಯಿತು. ಇನ್ನು ಸಂದರ್ಭ ಸಹಿತ ಯಾವ ರೀತಿ ಬರ್ತದೆ ಅಂದರೆ, ಇಲ್ಲಿ ಇದು ಕವಿತೆಯ ಭಾಗದಿಂದ ಕೊಟ್ಟಿದ್ದಾರೆ, ಇದು ನಾಟಕ ಭಾಗದಿಂದ ಕೊಟ್ಟಿದ್ದಾರೆ. ಕವಿತೆಯ ಭಾಗದಿಂದ ಒಂದನ್ನು ಬರೀಬೇಕು, ನಾಟಕ ಭಾಗದಿಂದ ಒಂದನ್ನು ಬರೀಬೇಕು. ಈ ಸಾಲುಗಳನ್ನು ಓದಿದಾಗ ನಿಮಗೆ ಅದು ಯಾವ ಕವಿತೆಯಿಂದ ಬಂದಿದೆ, ಯಾವ ನಾಟಕದಿಂದ ಬಂದಿದೆ ಅಂತ ಅರ್ಥ ಆಗ್ತದೆ. ಯಾವಾಗ ಅರ್ಥ ಆಗ್ತದೆ? ನೀವು ಸಾರಾಂಶವನ್ನು ಕಲ್ತಿದ್ರೆ ಮಾತ್ರ. ನೀವು ಸರಿಯಾಗಿ ಸಾರಾಂಶವನ್ನು ಕೇಳಿಕೊಂಡಿದ್ದರೆ ಅಥವಾ ಕಲಿತಿದ್ದರೆ ನಿಮಗೆ ಅವರು ಕೊಟ್ಟಿರುವ ಸಾಲುಗಳು ಯಾವ ಕವಿತೆಯಿಂದ ಬಂದಿದೆ ಅಂತ ಸರಿಯಾಗಿ ನೆನಪಿಗೆ ಬರ್ತದೆ. ಸಾರಾಂಶವನ್ನು ಕಲಿಯುವಂಥದ್ದು ಅಂದರೆ ಒಂದು ಕವಿತೆಯ ಸಂಪೂರ್ಣ ಅದರೊಳಗಿರೋ ವಿಚಾರಗಳನ್ನು ತಿಳ್ಕೊಳ್ಳುವಂಥದ್ದು. ಒಂದು ನಾಟಕದ ಸಂಪೂರ್ಣ ಸಾರಾಂಶವನ್ನು ತಿಳ್ಕೊಳ್ಳುವಂಥದ್ದು ಅಂದರೆ ನಾಟಕದ ಒಳಗೆ ಏನಿದೆ ಆ ವಿಚಾರಗಳನ್ನು ತಿಳ್ಕೊಳ್ಳುವಂಥದ್ದು. ಒಮ್ಮೆ ಕಲಿತ ನಂತರ ಈ ಸಾಲುಗಳು ನಿಮಗೆ ಗೊತ್ತಾಗ್ತದೆ. ಒಮ್ಮೆ ಓದ್ಕೊಳ್ಳಿ, ಇದು ಯಾವ ಸಾಲುಗಳಿಂದ ಬಂದಿದೆ. ಈ ರೀತಿ ಓದುವಾಗ ನಿಮಗೆ ಅದು ಗೊತ್ತಾಗಲಿಲ್ಲ ಅಂತಂದರೆ ಅಥವಾ ನೆಕ್ಸ್ಟಲ್ಲಿರುವಂಥದ್ದನ್ನು ನೋಡ್ಕೊಳ್ಳಿ. ಈಗ ಬಿಲ್ವ ಮಠ, ಶಿವನ ಹುಚ್ಚು, ಇಲಿಗಳು ಅಂತ ಬಂದಾಗ ಅದು ನಮಗೆ ಮುಂದಿನ ಒಂದು ಯಾವುದು ಕವಿತೆಯಲ್ಲಿ ಬರ್ತದೆ. ಅದು ದಾಸಿಮಯ್ಯ ಮತ್ತು ಬೆಕ್ಕು ಎನ್ನುವಂತಹ ಕವಿತೆಯಲ್ಲಿ ಬರ್ತದೆ. ಆ ಸಾಲುಗಳನ್ನು ನೋಡಿಕೊಂಡಾಗ ಅದು ನಮಗೆ ಯಾವ ಕವಿತೆಯಿಂದ ಬಂದಿದೆ ಅಂತ ಗೊತ್ತಾಗ್ತದೆ ಅಥವಾ ನಾಟಕ ಅಂತ ಗೊತ್ತಾಗ್ತದೆ. ಆವಾಗ ನಾವೇನು ಬರೀಬೇಕು ಅಂದರೆ, ಈ ಒಂದು ಸಂದರ್ಭ ಒಂದು ಸಾಲನ್ನಾದರೂ ಬರೀರಿ, ಇಲ್ಲಾಂದರೆ 4 ಸಾಲುಗಳನ್ನು ಬರಿತಾ ಇದ್ದೀರಿ ಅಂತಂದರೆ ಅದನ್ನಾದರೂ ಬರ್ಕೊಳ್ಬೋದು. ಬಿಲ್ವ ಮಠ ಈಗೀಗ ಬಿಲದ ಮಠವಾಗಿರಬಹುದು ಎನ್ನುವಂಥದ್ದನ್ನು ಬರೆದು ಈ ಸಾಲುಗಳನ್ನು, ಈ ಸಂದರ್ಭ ಸಹಿತ ಸಾಲುಗಳನ್ನು ದಾಸಿಮಯ್ಯ ಮತ್ತು ಬೆಕ್ಕು ಎನ್ನುವಂತಹ ಹೊಸಗನ್ನಡದ ಕವಿತೆಯಿಂದ ಆರಿಸಲಾಗಿದೆ. ಅದೇ ರೀತಿಯಲ್ಲಿ ನಾವು ಸಂದರ್ಭ ಸಹಿತಕ್ಕೆ ಹೇಗೆ ಬರಿತೇವೆ ಅದೇ ರೀತಿ ಸಂದರ್ಭ ಸ್ವಾರಸ್ಯಕ್ಕೆ ಯಾವ ರೀತಿ ಬರಿತೇವೆ ಅದೇ ರೀತಿ ಸಹಿತಕ್ಕೂ ಕೂಡ ಬರೆಯುವಂಥದ್ದು. ಈ ಒಂದು ಸಾಲುಗಳನ್ನು ಹೊಸಗನ್ನಡದ ಕವಿತೆ ದಾಸಿಮಯ್ಯ ಮತ್ತು ಬೆಕ್ಕು ಎನ್ನುವ ಹೊಸಗನ್ನಡದ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ದಾಸಿಮಯ್ಯ ಮತ್ತು ಬೆಕ್ಕು ಎನ್ನುವಂಥ ಕವಿತೆಯನ್ನು ಬರೆದವರು ಎಕ್ಕುಂಡಿಯವರು ಅಂತ ಬರಿಬೇಕು. ಅದ ನಂತರ ನಾವು ಅದರೊಳಗಿರುವಂಥ ವಿಚಾರವನ್ನು ಸ್ವಲ್ಪ ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ವಿವರಿಸ್ತಾ ಹೋಗಿ. ಇದು 4 ಅಂಕಕ್ಕೆ ಇರುವಂಥದ್ದು, ಅದರಿಂದ ಒಂದು ಪುಟದಷ್ಟು ಬರಿಬೇಕು. ನಿಮ್ಮ ಉತ್ತರ ಪತ್ರಿಕೆಯಲ್ಲಿ ಒಂದು ಪುಟದಷ್ಟು ಉತ್ತರವನ್ನು ಬರಿತಾ ಹೋಗಿ ಸ್ನೇಹಿತರೆ. ಇಷ್ಟು ಮಾಡಿದರೆ ಸಾಕು, ಹೆಚ್ಚು ಚಿಂತೆಯನ್ನು ಮಾಡಬೇಡಿ. ಸಂದರ್ಭ ಸಹಿತ ಮತ್ತು ಸಂದರ್ಭ ಸ್ವಾರಸ್ಯಕ್ಕೆ ಹೆಚ್ಚಿನ ನೀವು ಚಿಂತೆ ಮಾಡುವಂಥ ಅಗತ್ಯ ಇಲ್ಲ. ಒಮ್ಮೆ ನೀವು ಎಲ್ಲ ಸಾರಾಂಶವನ್ನು ಕಲಿತ ನಂತರ ಕೊನೆಯದಾಗಿ ಸಂದರ್ಭ ಸಹಿತ ಸಂದರ್ಭ ಸ್ವಾರಸ್ಯ ಅರ್ಥವನ್ನು ಕಲೀಲಿಕ್ಕೆ ಬರಬೇಕು. ಆರಂಭದಲ್ಲಿ ಅರ್ಥವನ್ನು ಕಲಿತಾ ಕೂತ್ಕೊಳ್ಳುವಂಥದ್ದು, ಸಂದರ್ಭ ಸಹಿತ ಕಲಿತಾ ಕೂತ್ಕೊಳ್ಳುವಂಥದ್ದು, ಸಂದರ್ಭ ಸ್ವಾರಸ್ಯವನ್ನು ಕಲಿತಾ ಕೂತ್ಕೊಳ್ಳುವಂಥದ್ದು ಮಾಡಿದರೆ ನಂತರ ನಿಮಗೆ ಪ್ರಶ್ನೋತ್ತರಗಳನ್ನು ಕಲೀಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಅಂದರೆ ಆರಂಭದಲ್ಲಿ ಕವಿತೆಯ ಮತ್ತು ನಾಟಕದ ಸಂಪೂರ್ಣ ಸಾರಾಂಶ ನಿಮಗೆ ಗೊತ್ತಾದರೆ ಖಂಡಿತವಾಗಿಯೂ ಕೂಡ ಈ ಸಂದರ್ಭ ಸಹಿತ ಸಂದರ್ಭ ಸ್ವಾರಸ್ಯ ಕಷ್ಟ ಆಗೋದಿಲ್ಲ. ಆವಾಗ ನಿಮಗೆ ಅರ್ಥ ಆಗ್ತದೆ, ಸುಲಭ ಆಗಿರ್ತದೆ, ನಿಮಗೆ ಗೊತ್ತಿರ್ತದೆ ಆವಾಗ ವಿಷಯ, ಆವಾಗ ಬರಿತಾ ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳನ್ನು ಸಹಿತ ಪ್ರಶ್ನೆಗಳನ್ನು ನೀವು ಕವಿತೆಯ ಮತ್ತು ನಾಟಕದ ಸಂಪೂರ್ಣ ಸಾರಾಂಶವನ್ನೆಲ್ಲ ಕಲಿತ ನಂತರ ಅದನ್ನು ನೋಡಿಕೊಳ್ಳುವ ಸ್ನೇಹಿತರೆ. ಈ ರೀತಿ ಮಾಡಿಕೊಳ್ಳಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.